ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಪಾದಾರವಿಂದಕ್ಕೆ ನಮಸ್ಕಾರ ಮಂತೊಂದು ವಿದ್ಯೆ ಉದ್ಯೋಗ ಸಂಪರ್ಕ ಪನ್ಪುನಂಚಿತ್ನ ಈ ಮಾಮಲ್ಲ ಧ್ಯೇಯವಾಕ್ಯನ ದಿಯೊಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಂಘಟನೆ ಆದ ಇನಿ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಡ್ ಅತ್ತಂದೆ ಬೇತೆ ಜಿಲ್ಲೆಡ್ಲ ಬೆಂಗಳೂರುಡ್ಲ ಆಯ್ತಾ ಒಂಜಿ ಬ್ರಾಂಚ್ ಲೇನ್ ಮಂತೊಂದು ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ ಮಂಗಳೂರು ಐಟಲ ವಿಶೇಷವಾದ ಬೇತೆ ಬೇತೆ ಕಾರ್ಯಕ್ರಮಗಳನ್ನು ಮಂತೊಂದು ಇಡೀ ಈ ಘಟಕನ ಜೀವಂತಿಕವಾದ ರೀತಿನಂಚಿತ್ನ ಬೆಳ್ತಂಗಡಿ ಘಟಕದಲ ಈ ಮಾರ್ಗದರ್ಶನ ನಡಪುನಂಚಿತ್ನ ಈ ಡೆನ್ನಾನ ಡೆನ್ನಾನ 2024 ಈ ಕಾರ್ಯಕ್ರಮದ ಆಮಂತ್ರಣ ಬಿಡುಗಡೆ ವೇದಿಕೆ ರೂಪನಂಚಿತ್ನ ಮಾತ ಗಣ್ಯಮಾನ್ಯರೇ, ಸೇರ್ದಿನಂಚಿತ್ನ ಮಾತಾ ಬಂಧುಲೆ, ಮಾಧ್ಯಮದ ಮಿತ್ರರೇ, ಪ್ರಪ್ರಥಮವಾದ ಇಂಚಿತ್ತೊಂಜಿ ವಿನೂತನ ಆಲೋಚನೆಯನ್ನು ಮಂತದ್ದು ಈಗಲ ಯುವಕರನಕ್ಲೆಗ್ ಮಾತ್ರೆಗ್ಲ ಮಾರ್ಗದರ್ಶಕರಾದ ಬೆಳ್ತಂಗಡಿಗಳ ಯುವವಾಹಿನಿ ಕತ್ತಿನಂಚಿತ್ನ ರಾಕೇಶ್ ಮಾಸ್ಟರ್ಗೆ ಪ್ರಪ್ರಥಮವಾದ ಅಭಿನಂದನೆಯನ್ನು ಪಂಡ್ರೆ ಇಷ್ಟಪಡ್ತೊಂದಿಲ್ಲ. ದಯಪಂಡ ವೇದಿಕೆಯವರ ತುಯರ್ಡ ಮಲ್ಲ ಅಜ್ಪ ಏಲ್ಪದ ಕುಲು ಏರ್ಲೈತೆ ಪೂರ ಒಂಜಿ ಯುವಕಿಯರನ್ನು ಸೇರಿದು ಮಂತಿನಂಚಿತ್ನ ವೇದಿಕೆ. ಅತ್ಯಂತ ಶಕ್ತಿಶಾಲಿ ಯುವಕಿಯರು ಈ ವೇದಿಕೆಯ ಉಲ್ಲೇದಂದೇನು ತೆರೆಯುವಂತೆ. ದಯಪಂಡ ಏರನಲ್ಲದೆ ತೊಂದರೆ ವಿಶೇಷವಾದ ಚಿತ್ನ ಒಂಜಿ ಸಾಮರ್ಥ್ಯ ಒಪ್ಪುನ ಚಿತ್ನಕುಲು ಬೇತೆ ಬೇತೆ ಸಂಘ ಸಂಸ್ಥೆಗಳನ್ನು ನಡಪ ಒಂದು ವಿಚಾರಗಳು ಬಂದಾಗ ಆ ವಿಚಾರಗಳನ್ನು ಮಂಡನೆ ಮನ್ಪುನ ಚಿತ್ನ ಶಕ್ತಿ ಏರೆಲ್ಲದೆ ಅಂಚಿದ್ದು ಪ್ರಸಾದರಿಂದ ತಂದ್ರೆ, ಶುಭಕರರಿಂದ ತಂದ್ರೆ, ಏರೆಲ್ಲ ನಮ್ಮ ಸಿಇಒ ತಂದ್ರೆ, ಅಶ್ವಥರಿಂದ ತಂದ್ರೆ, ರಮಾನಂದರಿಂದ, ಹರೀಶರಿಂದ ಏರೆಲ್ಲ ತಂದ್ರೆ, ಮಹಿಳೆಯರ ತಂದ್ರೆ ಇಂಚಿತ್ನ ಸಾಮರ್ಥ್ಯ ಒಪ್ಪುನ ಚಿತ್ನ ಒಂಜಿ ಅತ್ಯಂತ ಬಲಿಷ್ಠವಾದ ಚಿತ್ನ ಯುವ ಘಟಕ ಇನಿ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮನ್ಪೊಡು ಒಂದು ಪಡೆದು ಒಂಜಿ ಪದ್ಯ ಒಂದು ಒಂಜಿ ಜಾತಿಗೆ ಆ ಜಾತಿದ ಕುಲಕಸು ಬಿಡುದು ಆ ಜಾತಿನ ಗುರುತಿಸವನಂಚಿತ್ತ ಬೇಲೆ ಅವಂದಿತ್ತಂಡ ಒಂಜಿ ಕಾಲಘಟ್ಟಡ್ ಅವೇ ರೀತಿಡ್ ಆ ಜಾತಿಗಳ ಒಂಜಿ ಸಾಂಸ್ಕೃತಿಕ ನೆಲೆಗಟ್ಟಲ ಇತ್ತು. ಇನ್ನು ಏತೋ ಜಾತಿಲೆ ಎಂಕುಲು ನಿಕ್ಲ ಸಾಂಸ್ಕೃತಿಕ ಹಿನ್ನೆಲೆ ದಾದಾಂದು ಪಂಡ ನಿಕ್ಲ ಸಾಂಸ್ಕೃತಿಕ ಹಿನ್ನೆಲೆನೇ ಗೊತ್ತಿಜಿ ಪನ್ಪುನಂಚಿತ್ತ ಜಾತಿಲು ಏತೋ ಉಂಟು. ಅಂಡ ಈ ಸಮಾಜ ಆಯ್ತ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಮರಪುನಂಚಿತ್ತ ಸಮಯ ಯುವವಾಹಿನಿ ಪನ್ಪುನಂಚಿತ್ತ ಈ ಘಟಕ ಒಂಜಾತು ಯುವ ಸಂಘಟನೆಗಳು ಸೇರ್ದು ಈ ಸಮಾಜಗಳ ಒಂಜಿ ಸಾಂಸ್ಕೃತಿಕ ಹಿನ್ನೆಲೆ ಉಂಡು, ಈ ಸಮಾಜದ ಪಿರವುಡ್ಲ ಒಂಜಿ ಸಾಂಸ್ಕೃತಿಕ ನಾಯಕರನ್ನ ಕುಲ್ಲೇರು, ಈ ಸಮಾಜದ ಈ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆದ ಈ ತುಳುವ ಸಂಸ್ಕೃತಿಗೆ ತನ್ನ ಕೊಡುಗೆಯನ್ನು ಕೊರ್ತುಂಡು ಪನ್ಪುನ ಇನ್ನು ತೂಪ ಒಂದು ದುಂಬುದ ಪೀಳಿಗೆಗೆ ಪನ್ಪುನ ಚಿತ್ತೊಂಜಿ ಮಾಮಲ್ಲ ಬೇಲೆ ಪಂಡ್ರೆ ಇಷ್ಟಪಡ್ತೊಂದುಲ್ಲೆ. ಇನಿ ತುಳುವ ಪಾರ್ದನಡು ಡೆನ್ನಾನ ಡೆನ್ನಾನ ಪನ್ಪುನ ಚಿತ್ತ ಒಂಜಿ ಶಬ್ದಡ್ ಇಡೀ ತುಳುವ ಸಂಸ್ಕೃತಿ ಕಟ್ಟಡ ಶುರುವಾಂಡಲ ಎಂಕ್ಲೆಗ್ ನೆತ್ತ ಪರಿಚಯ ಆಯ್ನ ಸದಾನಂದ ಸುವರ್ಣರ್ನ ಒಂಜಿ ಗುಡ್ಡೆದ ಭೂತ ಪನ್ಪುನಂಚಿತ್ತ ಒಂಜಿ ನಾನು ಸೀರಿಯಲ್ ದೂರದರ್ಶನ ಬನ್ನಗನೇ ಎಂಕೆತ್ತ ಪರಿಚಯ ಆಯ್ನ. ಒಂಜಿ ಪರಿಚಯ ಮನ್ಪುನಂಚಿತ್ತ ಒಂಜಿ ಏರೋ ಇತ್ತೇರು. ಅಂಚ ನನ್ನ ದುಂಬುದ ಪೀಳಿಗೆಗೆ ನಿಕುಲು ಬಾಮಲ್ಲ ವಿಚಾರಗಳನ್ನು ಪರಿಚಯ ಮಂತೊಂದುಲ್ಲರು. ಇನ್ನು ಡೆನ್ನಾನ ಡೆನ್ನಾನ ಪನ್ಪುನಂಚಿತ್ತ ವಿಚಾರದ ಬಗ್ಗೆ ಯಾನ್ಲ ಬೋಡಾಯ್ನಾಥ ತೂತೆ. ಇನಿ 32 ಘಟಕದ ಕುಲ್ಲ ಬತ್ತದ ಮುಲ್ಪ ಈ ತುಳುವ ಸಂಸ್ಕೃತಿದ ಬಗ್ಗೆ ಬೇತೆ ಬೇತೆ ಪ್ರದರ್ಶನಗಳನ್ನು ಮನ್ಪರೆ ಒಂಜಿ ವೇದಿಕೆಯನ್ನು ಸೃಷ್ಟಿ ಮಾಡ್ತಾರೆ. ಏನಡ ಪ್ರಪ್ರಥಮವಾದ ನಿಕುಲು ಬನ್ನಾಗ ಯಾನ್ ನಿಕ್ಲೆಡ್ ಒಂಜಿ ಪಾತೆರ ಬಂದಿತ್ತ ಐತ ಫಸ್ಟ್ ಎಂಕುಲು ಎಂಕಲ್ನ ಮಲಮಲ್ಲ ಸಾಧಕಿಯರು ವಯಸ್ಸಾಯಿನಕ್ಲೆನ ಲೆಪ್ಪೋಡು ಬನ್ನಾಗ ಯಾನ್ ಬಂದಿತ್ತೆ ಸದಾನಂದ ಸುವರ್ಣರನ್ನವರ ಲೆಪ್ಪೋಡು. ಈ ರಾಜ್ಯಗತ್ತು ಈ ದೇಶಕ್ಕೆ ಪ್ರಪ್ರಥಮ ಸ್ವರ್ಣ ಕಮಲನ ಕಂತಿನಂಚಿತ್ತ ಕೀರ್ತಿ ಓಲಾಡಲ ಇತ್ತಂಡ ಅವು ಸದಾನಂದ ಸುವರ್ಣರು. ಎಂಕಲ್ನ ದೇವಿಯಣ್ಣೆ ಒಂಜಿ ಅರ್ನ ಅಂಕಣಡು ಅರ್ನ ಬಗ್ಗೆ ಅರ್ ತೀರಿಯರು ನಿಕುಲು ಪಾತೆರಿ ಬೊಕ್ಕ ಅರ್ ತೀರಿಯರು. ಅರ್ನ ಒಂಜಿ ಪತ್ರಿಕೆ ಅರ್ನ ಇಡೀ ಅರ್ನ ಜೀವನ ಚರಿತ್ರೆದ ವಿಚಾರನ ಬರುತ್ತೆ. ಇನಿ ಈ ದೇಶದ ಪ್ರಪ್ರಥಮ ಸ್ವರ್ಣ ಕಮಲ ಓಲುಂಡು ಪಂಡ ಅವು ನಮ್ಮ ತುಳುನಾಡು ಉಂಡು ಪನ್ಪುನನೇ ಎಂಕ್ಲೆಗ್ ಮಾತ್ರೆಗಳ ಹೆಮ್ಮೆದ ವಿಚಾರ. ವೆನ್ನಿಸ್ ಫಿಲ್ಮ್ ಫೆಸ್ಟಿವಲ್ ಒಂಜಿ ಈ ಶತಮಾನಡ್ 100 ಸಿನಿಮಾನು ಒರಿಯ ಮನುಷ್ಯ ತೂವಡೆ ಪನ್ಪುನ ಚಿತ್ತ 100 ಸಿನಿಮಾದ ಒಂಜಿ ಪಟ್ಟಿ ಮಂತದಿತ್ತು. ಆ ಪಟ್ಟಿಡ್ 10 ಮಲ್ಲ ಸಿನಿಮಾದ ಪಟ್ಟಿಡ್ಲ ಸದಾನಂದ ಸುವರ್ಣರ್ನ ಒಂಜಿ ಸಿನಿಮಾ ಉಂಡು ಪಂಡ ಒಂದು ನಮಗ್ ಮಾತ್ರೆಗಳ ಒಂಜಿ ಪೆರ್ಮೆದ ವಿಚಾರ. ಅವೇ ರೀತಿಡ್ ಯಾನ್ ಎಲ್ಲ ದಿನ ಕಾರ್ಯಕ್ರಮ ನಮ್ಮ ದೇವಣ್ಣನ ಪತ್ರಿಕೆಯನ್ನು ಓದುದು ಕೆಲವು ವಿಚಾರಗಳು ನಿಕ್ಲ ಕಾರ್ಯಕ್ರಮ ನಿಕ್ಲೆಗೆ ಪನೋಡು ಒಂದು ಉಲ್ಲೆ ಅವೇನೇನು ಎನ್ನ ಎನ್ನ ನೆಟ್ಲೈನ್ ಸ್ಟೋರ್ ಮಂತ್ ದಿಯೊಂದು. ಅವೇ ರೀತಿ ಇನಿ ಪಾರ್ಥಿ ಸುಬ್ಬು ರಾಜ್ಯ ಯಕ್ಷಗಾನ ಪ್ರಶಸ್ತಿ ಇನಿ ಘೋಷಣೆ ಆಯ್ತು. ಐಟ್ ಬನ್ನಂಜೆ ಸಂಜೀವ್ ಸುವರ್ಣ ಪನ್ಪುನರಿಗೆ ಒಂಜಿ ಪ್ರಪ್ರಥಮ ಬಾರಿಗೆ ಒಂಜಿ ಪ್ರಶಸ್ತಿ ಸಿಕ್ಕಿದೆ. 2024ನೇ ಯಕ್ಷಗಾನದ ಅತ್ಯುನ್ನತ ಪ್ರಶಸ್ತಿ ರಾಜ್ಯ ಸರ್ಕಾರ ಕೊರ್ಪುನಂಚಿನ ಆರು ಬನ್ನಂಜೆಡ್ ಒಂಜಿ ಯಕ್ಷಗಾನ ಕಲಾ ಕೇಂದ್ರ ಇಡೀ ತುಳುನಾಡಿನ ಈತ ಮಾತ್ರ ಯಕ್ಷಗಾನದ ವಿಚಾರ ಮಾತಾಡುವ ಯಕ್ಷಗಾನದ ಬಗ್ಗೆ ಎಂಕುಲು ಪನ್ಪ ಅಂಡ ಬನ್ನಂಜೆ ಸಂಜೀವ್ ಸುವರ್ಣರಂಚಿತ್ತ ಒಂದು ಯಕ್ಷಗಾನ ಶಾಲೆಯನ್ನು ನಮ್ಮ ಮಾತೆಲ್ಲ ಹೊರ ಪೋದು ತೂವೊಡು. ಯಾಕಂಡ 10ನೇ ಕ್ಲಾಸ್ ಸೆಕೆಂಡ್ PUC ಆಯ್ಬೊಕ್ಕ ಯಕ್ಷಗಾನ ತರಬೇತಿಗೆ ಸೇರ್ನೆ ಆಗಿ ಒಂದು ಇಡೀ ಹಾಸ್ಟೆಲ್ದ ರೀತಿಯಲ್ಲಿ ಮಂತದ್ದು ಎಂಚ ಅರ್ಥಧಾರಿಕೆಗೊಂಡು ವೇಷ ಎಂಚ ಪಾಡೋಡು ತಾಳಮದ್ದಲೆ ಪಂಡದಾದ ಅಲ್ಪ ಮಾತ ನಮೂನೆದಲ್ಲ ಶಿಕ್ಷಣ ಮಂತದ್ದು 3-4 ವರ್ಷದ ಕೋರ್ಸ್ ಮಂತದ್ದು ಅಕ್ಲೆನ್ ತಯಾರು ಮನ್ಪುನ ಚಿತ್ತ ಒಂಜಿ ಮಲ್ಲ ಯಕ್ಷಗಾನ ಶಾಲೆ ಮಂತದ್ದು. ದುಂಬುದ ದಿನಟ್ಟು ಚಿತ್ತ ಯಕ್ಷಗಾನ ಶಾಲೆ ಬೆಳ್ತಂಗಡಿ ಇಲ್ಲ ಆವಡು ಪನ್ಪುನ ಚಿತ್ತ ಮಲ್ಲ ಆಸೆ ಇಂಕುಲು ಅಂಚಿತ್ತ ಒಂಜಿ ಬೇಲೆ ಎಂಕುಲು ಕೈಪಾಡು ಅಂಚಿತ್ತರೇನು ಎಲ್ಲ ಕಾರ್ಯಕ್ರಮ ನಿಕ್ಲೆಗ್ ಸಾಧ್ಯ ಅಂಡ ಅರೆನ ಲೆಪ್ಪೋಡು ಅರೆನ ಬಾಯ್ಡೊಂಜಿ ಆತ ಯಕ್ಷಗಾನದ ಬಗ್ಗೆ ಒಂಜಿ ಆತ ಪಾತ್ರ ನಿಕುಲು ಪನೋಡು. ಈ ಕಲಾ ಮಾತೆಗ್ ಈ ಸಾಂಸ್ಕೃತಿಕ ಜಗತ್ತಿಗೆ ಮಲ್ಲ ಕೊಡುಗೆ ಕೊರ್ತಿನ ಚಿತ್ತ ಅರೆ ನಿಕುಲು ಗೌರವಿಸೋಡು ಪಂಡದು ನಿಕುಲ ಕೇನೊಂದುಲ್ಲೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅವಡು ನಡೆದ ನೆಟ್ಟು ನಿಕುಲ ಮಾತ ಗ್ರಾಮಲೆಡು ಉಪ್ಪುನಂಚಿತ್ನ ಶಾಲಾ ವಿದ್ಯಾರ್ಥಿನಕ್ಲೇನು ವಿಶೇಷವಾದ ಯುವ ಸಮೂಹ ಮಲ್ಲ ಸಂಖ್ಯೆಯಲ್ಲಿ ನಿಕುಲು ದಯಮಂತದ ಲೆಪ್ಪೋಡು. ಅಕ್ಲೆಗ್ ಈ ಸಾಂಸ್ಕೃತಿಕ ವಿಚಾರವಾದ ಅಕ್ಲೆಗ್ ಐತ ಪರಿಚಯನ ಕೊರ್ಪುನಂಚಿತ್ನ ಬೇಲೆ ನಿಕುಲು ಮನ್ಪೋಡು ಪಂಡದು ನಿಕುಲ ಒವ್ವೇ ಕಾರ್ಯಕ್ರಮ ಉಪ್ಪಡು ಇತ್ತೆ ಒಂಜಿ ನೆಕ್ ಮಾತ್ರ ಸೀಮಿತ ಆವಂದೆ ಬೇತೆ ಹಾಲ್ ದೆಕ್ ಮಾತ್ರ ಸೀಮಿತ ಆವಂದೆ ನನ್ನ ವಾ ನಮೂನೆದ ಸಹಕಾರ ಇತ್ತನಲ್ಲ ಖಂಡಿತ ಇನ್ನು ಹೆಂಗೆ ಯಾನು ಮನ್ಪೆ ಪನ್ಪುನಂಚಿತ್ನ ಪಾತ್ರ ಪಂಡ ಪಾತ್ರ ಮುಗಿಪೆ. ಈ ಕಾರ್ಯಕ್ರಮ ಯಶಸ್ಸಾವಡು ಪಂಡದು ಶುಭ ಕೊಡೋದು.
ವಿಶೇಷವಾದ ಒಂಜಿ ಕಾರ್ಯಕ್ರಮ ಸುಮಾರು 34 ಘಟಕಗಳು ಸೇರಿದು ಆಪುನಂಚಿನ ಒಂಜಿ ಸ್ಪರ್ಧೆ ಡೆನ್ನಾನ ಡೆನ್ನಾನ ಕಾರ್ಯಕ್ರಮ. ಈ ಒಂಜಿ ಕಾರ್ಯಕ್ರಮದ ಪುದರ್ಕೆನೇ ನಂಗೆ ಗೊತ್ತಾಪುಂಡು, ತುಳುನಾಡದ ಪುದರ್ಡೆ ಒಂಜಿ ಆಪುನಂಚಿನ ಈ ಒಂಜಿ ಕಾರ್ಯಕ್ರಮ. ವಿಶೇಷವಾದ ಬಿಲ್ಲವ ಸಮಾಜ ಬೊಕ್ಕ ತುಳುನಾಡದ ಒಂಜಿ ಅವಿಭಾಜ್ಯ ಅಂಗ. ಈ ಒಂಜಿ ಸಮಾಜ, ಈ ಒಂಜಿ ಸಂಘಟನೆ ಈ ಭಾಗಡು ಅತ್ಯಂತ ಬಲಿಷ್ಠವಾದ ಯುವ ನಾಯಕರನ್ನು ಸೇರಿಸ ಒಂದು ಆಪುನಂಚಿನ ಒಂಜಿ ಕಾರ್ಯಕ್ರಮ. ಯುವ ಪಂಡ ಎಂಕಲ ಮಾತೃ ಸಂಘಡು ಈ ಸರ್ತಿ ಅತಿ ಹೆಚ್ಚು ನಿರ್ದೇಶಕರು ಇಪ್ಪುನೆ ಯುವವಾಹಿನಿದ ಬೇತೆ ಬೇತೆ ಭಾಗಡು ಕೆಲಸ ಮಂತ್ರಂಚಿನ ಯುವ ನಾಯಕರನ್ನಾಗಲಿ ಈ ಮಾತೃ ಸಂಘಡು ಈ ಸರ್ತಿ ನಿರ್ದೇಶಕರಾದುಲ್ಲೇರು. ವಿಶೇಷವಾದ ಆ ಒಂಜಿ ಯುವವಾಹಿನಿದ ಯಾನ್ನ ಯುವವಾಹಿನಿ ಉಪ್ಪಿನಂಗಡಿ ಘಟಕದ ಮಾಜಿ ಅಧ್ಯಕ್ಷ, 2008 ಉಪ್ಪಿನಂಗಡಿ ಘಟಕದ ಅಧ್ಯಕ್ಷ ಆದ ಈ ಒಂಜಿ ಯುವವಾಹಿನಿದ ಆ ಒಂಜಿ ಕಾಂಟ್ಯಾಕ್ಟ್ ಬರ್ತದೆ. ಆ ಮುಖಾಂತರ ಒಂಜಾತ್ ಸಾಮಾಜಿಕ ಕಾರ್ಯಕ್ರಮಗಳು ಏನನ್ನು ತೊಡಗಿಸುವ ಒಂದು ವಿಶೇಷವಾದ ಇನಿ ಈ ಒಂದು ಬೆಳ್ತಂಗಡಿದ ಮಾತೃ ಸಂಘದ ಶ್ರೀ ಗುರುನಾಥ ಸೇವಾ ಸಂಘದ ಅಧ್ಯಕ್ಷ ಪುನಂಚಿನ ಒಂಜಿ ಅವಕಾಶಲ ಎಂಕ್ ತಿಕ್ಕುದುಂಡು. ಐಕ್ ಮೂಲ ಮೂಲ ಪ್ರೇರಣೆ ಯುವವಾಹಿನಿ ಪಂಡ ತಪ್ಪಾವಂದು. ಅಂಚಿನ ಒಂಜಿ ಮಲ್ಲ ಸಂಸ್ಥೆದ ಮಲ್ಲ ಕಾರ್ಯಕ್ರಮ ನಮ್ಮ ಈ ಬೆಳ್ತಂಗಡಿ ಈ ವರ್ಷ ಆವೊಂದುಂಡು. ಐಕ್ ಮಾತೃ ಸಂಘ ಅಂಚನೆ ನಾವು ಮಾತೆರ್ಲ ಒಟ್ಟು ಸೇರಿದು ಆ ಒಂಜಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾದ ಆಯರ್ ನಮ್ಮ ಮಾತೆರ್ಲ ಶ್ರಮ ವಹಿಸೋಡು ಪಂಡದಕ್ಕೆ ಏನೊಂದು ನಿಕ್ಲೆ ಮಾತೆರ್ಲ ವಂದಿಸದು ಎಲ್ಲಂಜಿದ ಆ ಒಂಜಿ ಕಾರ್ಯಕ್ರಮ ಬಾರಿ ಪೊರ್ಲುಡು ಮನ್ಪೆರೆ ಈ ಭಾಗದ ನಿಕಲ್ನ ಮಾತೆರ್ನ ಸಹಕಾರ ಏನೊಂದು ಎನ್ನ ರಡ್ಡು ಪಾತ್ರ.